ಯೋಗದಲ್ಲಿ ವಕ್ರತೆ ಯಾಕೆ ಬಂತು ಅಂತಂದ್ರೆ, ಅದರ ಹಿನ್ನೆಲೆಯಲ್ಲಿ ಆತ್ಮ ತಾನು ತನ್ನ ಜ್ಞಾನದ ಮೂಲಕ ನಿರ್ವಿಚಾರಕನಾಗಿ ನಿರ್ವಿಚಾರಕನಾಗಿ ಏನ್ ಮಾಡ್ತಾ ಇದ್ದಾನೆ? ನಿರ್ವಿಚಾರಕನಾಗಿ ಪುರುಷಾರ್ಥ ಇಲ್ಲದೆ ಆತ್ಮದ ಸುಖದ ದಾರಿ ಗೊತ್ತಿದ್ರೂ ಕೂಡ ತಾನು ವಿಷಯ ಕಷಾಯಗಳಿಂದ ದೂರ ಆಗತಕ್ಕಂತಹ ಪುರುಷಾರ್ಥ ಮತ್ತು ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಅಷ್ಟೇ ಮಾಡೋದಿದೆ, ಬಾಕಿ ಎಲ್ಲ ಗೊತ್ತಿದೆ, ಥಾರ್ಟಿಕಲ್ ಗೊತ್ತಾಗಿದೆ. ಜೀವ ಸಮ್ಯಕ್ ದೃಷ್ಟಿ ಥಾರ್ಟಿಕಲ್ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಆಗುಲ್ಲ. ಸಮ್ಯಕ್ ದೃಷ್ಟಿ ಜೀವಿಗಳಿಗೆ ಥಾರ್ಟಿಕಲ್ ನಾಲೆಜ್ ಇದ್ದೇ ಇರ್ತದೆ. ಇನ್ನೇನ್ ಮಾಡೋದಿದೆ? ಪ್ರಾಕ್ಟಿಕಲ್. ಯಾವ ಸುಖ ಬೇಕಾಗಿದೆಯೋ ಆ ಸುಖದ ಉತ್ಪತ್ತಿಗಾಗಿ ನಾವು ಪ್ರಾಕ್ಟಿಕಲ್ ನಮ್ಮ ಜೀವನದಲ್ಲಿ ಪ್ರಾಯೋಗಿಕವಾಗಿ ಅದನ್ನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಕಾರ್ಯಶೀಲರಾಗಬೇಕು. ಥಾರ್ಟಿಕಲ್ನೂ ಇಲ್ಲ ಅಂತಂದ್ರೆ ಪ್ರಾಕ್ಟಿಕಲ್ ಮಾಡಲಿಕ್ಕೆ ಆಗುಲ್ಲ. ಯಾವ ಜೀವಿಯಲ್ಲಿ ಥಾರ್ಟಿಕಲ್ನೂ ಇಲ್ಲ, ಪ್ರಾಕ್ಟಿಕಲ್ನೂ ಇಲ್ಲ, ಎರಡೂ ಇಲ್ಲ ಅನ್ನುವಂಥ ಜೀವಿ ಯಾವುದು? ಮಿಥ್ಯಾದೃಷ್ಟಿ. ಮಿಥ್ಯಾದೃಷ್ಟಿ ಜೀವಿಯಲ್ಲಿ ಥಾರ್ಟಿಕಲ್ಲು ಗೊತ್ತಿರಲ್ಲ, ಪ್ರಾಕ್ಟಿಕಲ್ಲು ಗೊತ್ತಿರಲ್ಲ. ಎರಡೂ ಯಾವಾಗ ಗೊತ್ತಿರಲ್ಲ ಆವಾಗಿನ ವಕ್ರತೆ ಅದು ಒಂದು ತರದ ವಕ್ರತೆ. ಥಾರ್ಟಿಕಲ್ ಗೊತ್ತಾಯ್ತು, ಪ್ರಾಕ್ಟಿಕಲ್ ಮಾಡಿದ್ರೆ ನನಗೆ ಸುಖ ಸಿಗ್ತದೆ ಅನ್ನತಕ್ಕಂಥದ್ದು ಗೊತ್ತಾಗಿಬಿಟ್ಟಿದೆ, ಆದರೂ ಪ್ರಮಾದ ಬಿಡಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ, ಪ್ರಮಾದಿಯಾಗಿ ಕುಳಿತುಕೊಂಡಿದ್ದಾನೆ, ಆಲಸಿಯಾಗಿದ್ದಾನೆ. ಈ ಆಲಸ್ಯವನ್ನು ಇಟ್ಟುಕೊಂಡು ಆತ್ಮನ ಸುಖದ ಕಡೆಗೆ ಹೋಗಲಿಕ್ಕೆ ಸಾಧ್ಯತೆ ಏನು? ಇಲ್ಲ. ಏನಂತಾನೆ ಅಂತಂದ್ರೆ, ಇದು ಸ್ವಲ್ಪ ಬೇಕು, ಅದು ಸ್ವಲ್ಪ ಬೇಕು, ಎರಡೂ ಬದುಕಿನಲ್ಲಿ ಎರಡೂ ಸಿಗಬೇಕು. ಒಂದು ಕೈಯಲ್ಲಿ ಮೋಕ್ಷದ ಲಾಡೂನೂ ಬೇಕು, ಮತ್ತೊಂದು ಕೈಯಲ್ಲಿ ಸಂಸಾರದ ಲಾಡೂನೂ ಬೇಕು. ಇದೊಂದು ತಿನ್ನೋದ, ಇದೊಂದು ತಿನ್ನೋದ, ಇದೊಂದು ತಿನ್ನೋದೆ, ಈ ತರದ ವಿಚಾರದಲ್ಲಿದ್ದಾನೆ.
ವಿಷಯ ಕಷಾಯಗಳಲ್ಲಿ ಇರುವಂತಹ ಸುಖ ಇದು ಬಿಟ್ಟಾಗಲೇನೆ ಆತ್ಮಿಕ ಸುಖ ಸಿಗ್ತದೆ ಅಂತಕ್ಕಂಥದ್ದು ಸರಿಯಾಗಿ ಯಾರಿಗೆ ಮನವರಿಕೆಯಾಗಿದೆ, ಮನವರಿಕೆಯಾದ ನಂತರ ಯಾರಿಗೆ ಮೋಕ್ಷ ಸುಖದ ಬಗ್ಗೆ, ಆತ್ಮ ಸುಖದ ಬಗ್ಗೆ ಆಸಕ್ತಿ, ಅತ್ಯಂತ ಆಸಕ್ತಿ ಬೆಳೆದಿದೆ, ಅಂಥವರು ಎಲ್ಲಾ ವಿಷಯ ಕಷಾಯಗಳನ್ನ ತ್ಯಾಗ ಮಾಡಲಿಕ್ಕೆ ತಯಾರಾಗ್ತಾರೆ. ತಯಾರಾಗ್ತಾರೆ, ಇನ್ನೂ ತ್ಯಾಗ ಮಾಡಿಲ್ಲ, ತಯಾರಾಗ್ತಾರೆ. ತಯಾರು ಮಾಡಿದಾಗಲೂ ಕೂಡ ವಕ್ರತೆ ಇದೆ, ತಯಾರು ಇಲ್ಲದಾಗಲೂ ಕೂಡ ವಕ್ರತೆ ಇತ್ತು, ಅದಕ್ಕಿಂತ ಮೊದಲು ಕೂಡ ವಕ್ರತೆ ಇತ್ತು. ಈ ವಕ್ರತೆ ಎಷ್ಟು ಪ್ರಕಾರದ್ದಿದೆ ಅಂತಂದ್ರೆ ಮೂರು ಪ್ರಕಾರದ ವಕ್ರತೆ ಇದೆ. ಎಲ್ಲಿ ತನಕ ನಾವು ಬಾಹ್ಯದ ವಿಷಯ ಕಷಾಯಗಳನ್ನ ತ್ಯಾಗ ಮಾಡುವುದಿಲ್ಲವೋ ಅಲ್ಲಿ ತನಕ ಮೂರು ಪ್ರಕಾರದಿಂದ ವಕ್ರತೆಯನ್ನ ನಾವು ಹೊಂದಿರ್ತೇವೆ. ಆ ವಕ್ರತೆಯಲ್ಲಿ ಮೂರು ಪ್ರಕಾರದ ವಕ್ರತೆಯಲ್ಲಿ ಮನವಚನ ಕಾಯ, ಮನವಚನ ಕಾಯ, ಮನವಚನ ಕಾಯ, ಮೂರು ಪ್ರಕಾರದಿಂದ ಆ ವಕ್ರತೆ ವಕ್ರತೆಯ ಕಾರಣದಿಂದ ನಾವು ಆತ್ಮ ಸುಖದಿಂದ ವಂಚಿತರಾಗಿರ್ತೇವೆ. ಮೊದಲನೇ ವಕ್ರತೆ ಅನಂತಾನುಬಂಧಿ ಕಷಾಯೋದಯ ಜನಿತ. ಎರಡನೇ ವಕ್ರತೆ ಅಪ್ರತ್ಯಾಖ್ಯಾನ ವರ್ಣಿ ಕಷಾಯೋದಯ ಜನಿತ ವಕ್ರತೆ. ಮೂರನೇ ವಕ್ರತೆ ಪ್ರತ್ಯಾಖ್ಯಾನ ವರ್ಣಿ ಕಷಾಯೋದಯ ಜನಿತ ವಕ್ರತೆ. ಈ ವಕ್ರತೆಗಳು ಮೂರು ತರದ ವಕ್ರತೆಗಳು ಸಂಯಮ ಮಾರ್ಗಕ್ಕೆ ಬರಲು ಜೀವಿಗೆ ಸರ್ವಘಾತಿ ಕಾರ್ಯವನ್ನ ಮಾಡುವಂತಹ ವಕ್ರತೆಗಳು, ಸರ್ವಘಾತಕ. ಈ ಮೂರು ವಕ್ರತೆಗಳಿಂದ ಸಂಯಮದ ಸರ್ವಘಾತ ಆಗುತ್ತೆ. ಸಂಯಮವಿಲ್ಲದೆ ಸರಳತೆ ಬರಲು ಸಾಧ್ಯವೇ ಇಲ್ಲ. ಸಂಯಮ ಬರದೆ ಸರಳತೆ ಬರೋಲ್ಲ. ಅದಕ್ಕಾಗಿ ಸಂಯಮವನ್ನ ತಂದುಕೊಳ್ಳಿಕ್ಕೆ ನಾವು ಮೂರು ವಕ್ರತೆಗಳನ್ನು ಜಯಿಸಿ ಜೈನ ಮುನಿಗಳಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗೋಣ ಜೈನ ಮುನಿಗಳಾಗಿ ಆತ್ಮ ಸುಖವನ್ನು ಅನುಭವಿಸೋಣ. ಆದರೆ ಈ ಮುನಿ ಅವಸ್ಥೆಯನ್ನು ಪಡೆಯಲಿಕ್ಕೆ ನಾವು ಎಷ್ಟು ಕಷಾಯಗಳನ್ನು ಜಯಿಸಬೇಕು? ಮೂರು ಕಷಾಯಗಳನ್ನು ಜಯಿಸಬೇಕು. ಯಾಕೆಂದ್ರೆ ಮೂರು ಕಷಾಯಗಳು ಇವು ಸಂಯಮದ ಉತ್ಪತ್ತಿಗೆ ಬಾಧಕ. ಮೊದಲನೆಯದನ್ನ ಜಯಿಸಿದ್ದೇವೆ, ಅನಂತಾನುಬಂಧಿ ಅನಂತಾನುಬಂಧಿ ಮಾಯಾ ಕಷಾಯವನ್ನ ಜಯಿಸಿ ಸಮ್ಯಕ್ ದೃಷ್ಟಿಯಾಗಿದ್ದೇವೆ. ಅಲ್ಲಿ ನಮಗೆ ಭೇದ ವಿಜ್ಞಾನವೂ ಇದೆ, ಆತ್ಮನ ಸ್ವರೂಪದ ಜ್ಞಾನ ನಮಗೆ ಸಾಕಷ್ಟಿದೆ. ಆದರೆ ಆತ್ಮಸುಖ ಇನ್ನೂ ಯಾಕೆ ಸಿಕ್ಕಿಲ್ಲ ಅಂತಂದ್ರೆ ಇಂದ್ರಿಯ ವಿಷಯಗಳ ತ್ಯಾಗ ಇನ್ನೂ ಆಗಿಲ್ಲ. ಎಲ್ಲಿಯ ತನಕ ನಾವು ಇಂದ್ರಿಯ ವಿಷಯಗಳಲ್ಲಿ ಆಸಕ್ತರಿರ್ತೇವೆ ಅಲ್ಲಿ ತನಕ ಆತ್ಮಾನುಭೂತಿ, ಸರಳತೆಯ ಅನುಭೂ ಅನುಭೂತಿ, ಉತ್ತಮ ಆರ್ಜವ ಧರ್ಮದ ಅನುಭೂತಿ ಆಗಲಿಕ್ಕೆ ಸಾಧ್ಯವಿಲ್ಲ. ಏನ್ ಮಾಡೋದು ಆಮೇಲೆ? ಮೂರನ್ನ ಜಯಿಸಲಿಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ಜಯಿಸೋದು, ಜಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಬೆಳಗೋದು. ಅದು ಬದುಕಿಗೆ ಇಂದಿಲ್ಲ ನಾಳೆ ಬರಲಿ, ಅದು ನಮಗೆ ಉತ್ತಮ ಆತ್ಮಿಕ ಸುಖವನ್ನು ಕೊಡಲಿ ಕೊಡಲಿ ಅಂತ ಹೇಳಿ ಜಯಿ ಬೆಳಗೋದು. ಬೆಳಗಕ್ಕಾದ್ರೂ ಬರ್ತದೆ ಅಥವಾ ಇಲ್ಲ? ಬೆಳಗಬಹುದಲ್ಲ. ನಾವು ಪೂಜಕರು. ಯಾರು? ಶ್ರಾವಕರು. ನಾವು ಪೂಜಕರು. ಪೂಜಕರಿಗೆ ಬೆಳಗುವಂತಹ ಕಾರ್ಯ ಇದೆ. ಬೆಳಗುತ್ತಾ ಬೆಳಗುತ್ತಾ ಬೆಳಗಾದ ನಂತರ ವೈರಾಗ್ಯ ಆಯಿತು ಅಂತಂದ್ರೆ, ಬೆಳಗುತ್ತಾ ಬೆಳಗುತ್ತಾನೆ ಬೆಳಗಾದ ನಂತರ ವೈರಾಗ್ಯ ಅಂತಂದ್ರೆ ಬೆಳಗಾದ ನಂತರ ದೀಕ್ಷಾ ತಗೊಳ್ಬಹುದು. ದೀಕ್ಷಾ ತಗೊಳ್ಳುವಾಗ ನಾವು ಒಂದು ಕಷಾಯವನ್ನು ಮೊದಲೇ ಗೆದ್ದಿದ್ದೀವಿ, ದೀಕ್ಷಾ ತಕ್ಕೊಳ್ಳುವಾಗ ಎರಡನ್ನ ಡೈರೆಕ್ಟ್ ಗೆಲ್ತೀವಿ. ಒಂದು ಅಪ್ರತ್ಯಾಖ್ಯಾನಾವರಣಿ ಕಷಾಯದ ಮಾಯಾ ಕಷಾಯದ ಉದಯವನ್ನ ಮತ್ತು ಪ್ರತ್ಯಾಖ್ಯಾನಾವರಣಿ ಮಾಯಾ ಕಷಾಯದ ಉದಯವನ್ನ ಜಯಿಸಿ ನಾವು ಜಯಶೀಲರಾಗ್ತೇವೆ. ಎಷ್ಟು ಜಯಶೀಲತೆ ನಮ್ಮಲ್ಲಿ ಬಂತು ಅಂತಂದ್ರೆ, ಮೂರನ್ನ ಜಯಿಸಿದಾಗ ಮಿಥ್ಯಾದೃಷ್ಟಿಗಳಿಗೆ ಮೂರನ್ನ ಜಯಿಸಿದಾಗ, ಸಮ್ಯಕ್ ದೃಷ್ಟಿಗಳಿಗೆ ಎರಡನ್ನ ಜಯಿಸಿದಾಗ ಆತ್ಮಾನುಭೂತಿ, ಆತ್ಮಿಕ ಸರಳ ಪರಿಣಾಮಗಳು, ಆತ್ಮನಲ್ಲಿರ್ತಕ್ಕಂತಹ ಆರ್ಜವ ಭಾವಗಳು, ಉತ್ತಮ ಆರ್ಜವ ಧರ್ಮದ ಪರಿಣಾಮಗಳು ಅವು ನಮಗೆ ದೊರೆತು ಅವುಗಳ ಅದರ ಸುಖವನ್ನ ನಾವು ಪ್ರತಿನಿತ್ಯ ಅನುಭವಿಸಬಹುದು.